ಮಲೆ ಮಹದೇಶ್ವರ ಬೆಟ್ಟದಲ್ಲಿಯೇ ಇಲ್ವಾ ಹುಲಿಗಳಿಗೆ ರಕ್ಷಣೆ? ಒಂದೇ ಕುಟುಂಬದ ಹುಲಿಯನ್ನ ಬಲಿ ಪಡೆದ ಗ್ರಾಮಸ್ಥರು. ಬನ್ನಿ, ನಾನು ರೇಷ್ಮಾ, ಈ ಕುರಿತು ಸಂಪೂರ್ಣ ಮಾಹಿತಿಯನ್ನ ನಿಮಗೆ ನೀಡ್ತೇನೆ. ಮಲೆ ಮಹದೇಶ್ವರ ವನ್ಯಧಾಮದಲ್ಲಿ 5 ಹುಲಿಗಳು ವಿಷ ಪ್ರಾಶನದಿಂದ ಸಾವನ್ನಪ್ಪಿದ ದಾರುಣ ಘಟನೆ ಕುರಿತು ಇದೀಗ ಮಹತ್ವದ ಬೆಳವಣಿಗೆ ನಡೆದಿದೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತ ಆರೋಪಿಗಳು ಮಾಧ ಅಲಿಯಾಸ್ ಮಾಧುರಾಜು ಮತ್ತು ನಾಗರಾಜ್ ಎನ್ನಲಾಗಿದ್ದು, ಇವರನ್ನ ಪೊಲೀಸರು ಹಾಗೂ ಅರಣ್ಯ ಇಲಾಖೆ ಸಿಬ್ಬಂದಿ ಈಗಾಗಲೇ ವಿಚಾರಣೆಗೆ ಒಳಪಡಿಸಿದ್ದಾರೆ. ಹುಲಿಗಳ ಸಾಮೂಹಿಕ ಸಾವಿಗೆ ಕಾರಣ ಏನು ಎನ್ನುತ್ತಾ ಹುಡುಕುತ್ತಾ ಹೋದ್ರೆ ಮಾಹಿತಿ ತಿಳಿದದ್ದು ಮಾತ್ರ ತುಂಬಾ ಘೋರವಾದ ಘಟನೆ. ಸೇಡು ತೀರಿಸಿಕೊಂಡ ಶಂಕೆ ಗ್ರಾಮಸ್ಥರ ಪಾತ್ರ ತನಿಖೆಯಲ್ಲಿದೆ. ಮಲೆ ಮಹದೇಶ್ವರ ವನ್ಯಧಾಮದಲ್ಲಿ 5 ಹುಲಿಗಳ ಸಾಮೂಹಿಕ ಸಾವಿಗೆ ಕಾರಣವಾದ ವಿಷ ಪ್ರಾಶನ ಪ್ರಕರಣಕ್ಕೆ ಇನ್ನೊಂದು ತಿರುವು ಸಿಕ್ಕಿದೆ. ಈ ಪ್ರಕರಣ ಯಾಕೆ ಈ ಮಟ್ಟಕ್ಕೆ ತಲುಪಿತು ಎಂಬುದನ್ನ ತನಿಖಾಧಿಕಾರಿಗಳು ಪತ್ತೆ ಹಚ್ಚುತ್ತಿರುವಾಗ ಹಿಂದಿನ ತಿಂಗಳಲ್ಲಿ ನಡೆದ 2 ದಾರುಣ ಘಟನೆಗಳು ಪ್ರಮುಖವಾಗಿ ಕಾಣಸಿಗುತ್ತವೆ. ಈ ಘಟನೆಯೇ ಹುಲಿಗಳ ಸಾವಿಗೆ ಕಾರಣ ಎಂದು ಶಂಕೆ ಹುಟ್ಟಿಸಿದೆ. ಮಾಹಿತಿ ಪ್ರಕಾರ ಕಳೆದ ಒಂದು ತಿಂಗಳ ಅವಧಿಯಲ್ಲಿ ಜಿಲ್ಲೆಯಲ್ಲಿ ನಡೆದ 2 ವಿಭಿನ್ನ ಹುಲಿ ದಾಳಿಗಳಲ್ಲಿ ಇಬ್ಬರು ಮಹಿಳೆಯರು ಮೃತಪಟ್ಟಿದ್ರು. ಬಿಳಿಗಿರಿ ರಂಗನಬೆಟ್ಟ ಸಮೀಪದ ಗ್ರಾಮವೊಂದರಲ್ಲಿ ವೃದ್ಧೆ ರಂಗಮ್ಮ ಹಾಗೂ ಇನ್ನೊಬ್ಬ ಮಹಿಳೆ ಪುಟ್ಟಮ್ಮ ಅವರು ಹುಲಿ ದಾಳಿಗೆ ಬಲಿಯಾಗಿದ್ರು. ಈ ಘಟನೆಗಳು ಗ್ರಾಮಸ್ಥರಲ್ಲಿ ಆತಂಕ ಮತ್ತು ಆಕ್ರೋಶಕ್ಕೆ ಕಾರಣವಾಗಿದ್ದು, ಅಂತಿಮವಾಗಿ ಕೆಲವರು ಸೇಡು ತೀರಿಸಿಕೊಳ್ಳಲು ಹುಲಿಗಳನ್ನ ವಿಷ ನೀಡಿ ಕೊಂದಿರಬಹುದೆಂಬ ಶಂಕೆ ವ್ಯಕ್ತವಾಗಿದೆ. ಈ ಹಿನ್ನೆಲೆಯಲ್ಲಿ ಸ್ಥಳೀಯರ ಪಾತ್ರವಿರುವ ಸಾಧ್ಯತೆಯತ್ತ ತನಿಖೆ ಸಂಸ್ಥೆಗಳು ಗಮನಹರಿಸಿವೆ. ಪೊಲೀಸರು ಮತ್ತು ಅರಣ್ಯ ಇಲಾಖೆ ಅಧಿಕಾರಿಗಳು ಗ್ರಾಮಸ್ಥರೊಂದಿಗೆ ಮಾತುಕತೆ ನಡೆಸುತ್ತಿದ್ದು, ಇಂತಹ ಪೈಕಿ ಕುತಂತ್ರವಿದೆ ಎಂಬುದನ್ನು ಸ್ಪಷ್ಟಪಡಿಸಲು ವಿಶೇಷ ತಂಡವೊಂದನ್ನು ರಚಿಸಲಾಗಿದೆ. ಗ್ರಾಮಸ್ಥರ ಪ್ರಕ್ಷುಬ್ಧತೆ, ಅರಣ್ಯ ಜಂತುಗಳ ಬಾಳಿಗೆ ಅಪಾಯ ಹಾಗೂ ಪರಿಸರದ ಮೇಲೆ ಪರಿಣಾಮಗಳೆಂಬ ದೃಷ್ಟಿಯಿಂದ ಈ ಪ್ರಕರಣಕ್ಕೆ ಸೂಕ್ತ ಪರಿಹಾರ ವೀಕ್ಷಿಸಲಾಗುತ್ತಿದೆ.
ಪೊಲೀಸರು ನಡೆಸಿದ ವಿಚಾರಣೆಯಲ್ಲಿ ಮಾಧುರಾಜು ತಪ್ಪೊಪ್ಪಿಕೊಂಡಿದ್ದು, ನನ್ನ ಹಸು ಕೊಂದ ಹುಲಿಗೆ ವಿಷ ಹಾಕಿದ್ದೆ ಎಂದು ಸ್ಪಷ್ಟಪಡಿಸಿದ್ದಾನೆ. ಆದರೆ ಮಾಧುರಾಜು ತಂದೆ ಶಿವಣ್ಣ ಮಗನನ್ನ ರಕ್ಷಿಸಲು ವಿಷ ಹಾಕಿದವನು ನಾನೇ ಎಂದು ಹೇಳಿಕೆ ನೀಡಿದ್ರು ತನಿಖೆಯಿಂದ ಅವನು ನಿರಪರಾಧಿ ಎಂದು ತಿಳಿದು ಪ್ರಕರಣದಿಂದ ಬಿಡುಗಡೆ ಮಾಡಲಾಗಿದೆ. ತನಿಖಾ ತಂಡದಲ್ಲಿ ಈ ಹಂತದಲ್ಲಿಯೇ ಬದಲಾವಣೆಯೊಂದನ್ನ ಮಾಡಲಾಗಿದೆ. ಈ ಘಟನೆಗೆ ಸಂಬಂಧಿಸಿದಂತೆ ರಚಿಸಲಾಗಿದ್ದ ತನಿಖಾ ತಂಡದ ಮುಖ್ಯಸ್ಥರಲ್ಲಿಯೂ ಬದಲಾವಣೆ ನಡೆದಿದೆ. ಇದುವರೆಗೆ ಮುಖ್ಯಸ್ಥರಾಗಿದ್ದ PCCF Ravi ಅವರ ಬದಲಿಗೆ APCCF Kumar Pushkar ಅವರನ್ನ ನೇಮಕ ಮಾಡಲಾಗಿದೆ. ರವಿ ಅವರದ್ದೇ ಕೋರಿಕೆಯ ಮೇರೆಗೆ ಈ ಒಂದು ಬದಲಾವಣೆ ನಡೆದಿದೆ ಎಂದು ಬಲ್ಲ ಮೂಲಗಳಿಂದ ಮಾಹಿತಿ ತಿಳಿದು ಬಂದಿದೆ. ಹಸುವನ್ನ ಕೊಂದಿರುವಂತಹ ಸೇಡನ್ನ ಇಟ್ಟುಕೊಂಡು ಇಡೀ ಹುಲಿ ಕುಟುಂಬವನ್ನೇ ಬಲಿ ಪಡೆದಿರುವುದು ಎಷ್ಟರ ಮಟ್ಟಿಗೆ ಸರಿ? ಮನುಷ್ಯನಾದವನು ಮಾನವೀಯತೆಯನ್ನ ಇಟ್ಟುಕೊಂಡು ನಡೆಯಬೇಕಾದಂತಹ ದಿನಮಾನದಲ್ಲಿ ಪ್ರಾಣಿಗಳ ಬಲಿ ಪಡೆಯುವುದು ಎಷ್ಟರ ಮಟ್ಟಿಗೆ ಸರಿ? ಪ್ರಾಣಿಗಳನ್ನ ರಕ್ಷಿಸಬೇಕಾದ ಮಾನವರೇ ಈ ನಿರ್ಧಾರವನ್ನ ತೆಗೆದುಕೊಂಡ್ರೆ ಮುಂದಿನ ಪೀಳಿಗೆಗೆ ನಾವು ಯಾವ ಒಂದು ಮಾದರಿಯನ್ನ ಬಿಟ್ಟು ಹೋಗುತ್ತಿದ್ದೇವೆ ಎಂಬುದರ ಕುರಿತು ಯೋಚಿಸಬೇಕಾಗಿದೆ.
ನಮಸ್ಕಾರ Kannada Janashree ವೀಕ್ಷಕರೇ, ಈ ಪೂರ್ತಿ ವಿಡಿಯೋ ನೋಡಲು ಆಂಡ್ರಾಯ್ಡ್ ಆ್ಯಪಲ್ಲಿ Kannada Janashree ಎಂದು ಟೈಪ್ ಮಾಡಿ ಡೌನ್ಲೋಡ್ ಮಾಡಿಕೊಳ್ಳಿ. Kannada Janashree ಆ್ಯಪ್ ಡೌನ್ಲೋಡ್ ಮಾಡಿದ ಮೇಲೆ ನಿಮಗೆ ಈ ಥರ ಬರುತ್ತೆ. ಈ Kannada Janashree ಆ್ಯಪಲ್ಲಿ ನೀವು ಎಲ್ಲ ಪೂರ್ತಿ ವಿಡಿಯೋಗಳನ್ನು ನೋಡಬಹುದು. ಈ ನಮ್ಮ ಕ್ರೈಮ್ ಲೋಕದ ಕನ್ನಡಿಯ ಕ್ರೈಮ್ ಭರಿತ ಸುದ್ದಿಗಳನ್ನು ನೋಡಲು Kannada Janashree ಆ್ಯಪನ್ನು ಡೌನ್ಲೋಡ್ ಮಾಡಿ.